Mandya ಜಿಲ್ಲೆ ಕೆಆರ್ಪೇಟೆಯ karnataka ಪಬ್ಲಿಕ್ ಸ್ಕೂಲ್ ಮುಂದೆ LKG ಪ್ರವೇಶಕ್ಕಾಗಿ ಬೆಳಗ್ಗೆ 5 ಗಂಟೆಯಿಂದಲೇ ಪೋಷಕರು ತಮ್ಮ ಮಕ್ಕಳನ್ನು ದಾಖಲಿಸಲು ಸಾಲಿನಲ್ಲಿ ನಿಂತು ಅರ್ಜಿಗಳನ್ನು ಪಡೆದುಕೊಳ್ಳುತ್ತಿದ್ದಾರೆ. ಈ ಶಾಲೆಯ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಂಡು ಪೋಷಕರು ಖಾಸಗಿ ಶಾಲೆಗಳ ಮೇಲಿನ ವ್ಯಾಮೋಹವನ್ನ ಬಿಟ್ಟು ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸಲು ಮುಂದಾಗಿದ್ದಾರೆ. ಪ್ರಸ್ತುತ LKG ತರಗತಿಗೆ 60 ಸೀಟುಗಳಿದ್ದು ನೂರಾರು ಅರ್ಜಿಗಳು ವಿತರಿಸಲಾಗಿದೆ. ಅದಲ್ಲದೆ ಪೋಷಕರು ಸ್ಥಳೀಯ ಶಾಸಕರಿಗೆ LKG ಸೀಟುಗಳ ಸಂಖ್ಯೆ ಹೆಚ್ಚಿಸುವಂತೆ ಮನವಿಯನ್ನ ಸಹ ಮಾಡಿದ್ದಾರೆ. ಇತ್ತೀಚೆಗೆ ರಾಜ್ಯ ಸರ್ಕಾರ 262 ಸರ್ಕಾರಿ ಶಾಲೆಗಳಲ್ಲಿ LKG ಮತ್ತು UKG ತರಗತಿಗಳನ್ನು ಆರಂಭಿಸಲು ನಿರ್ಧರಿಸಿದೆ. ಈ ಕ್ರಮವು ಅಂಗನವಾಡಿಗಳಲ್ಲಿ ಶಿಕ್ಷಣದ ಕೊರತೆ ಮತ್ತು ಪೋಷಕರ ಬೇಡಿಕೆಯನ್ನ ಗಮನದಲ್ಲಿಟ್ಟುಕೊಂಡು ಕೈಗೊಳ್ಳಲಾಗಿದೆ. ಈ ಬೆಳವಣಿಗೆ ಸರ್ಕಾರಿ ಶಾಲೆಗಳ ಗುಣಮಟ್ಟದ ಶಿಕ್ಷಣವನ್ನು ಪೋಷಕರು ಗುರುತಿಸಿಕೊಡುವುದರೊಂದಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ವಪೂರ್ಣ ಬದಲಾವಣೆಯನ್ನ ಸೂಚಿಸುತ್ತದೆ.
ಇನ್ನೂ ಸೀಟ್ ಅಲಾಟ್ ಮಾಡಿಲ್ಲ. ನಮಗೆ 60 ಸೀಟ್ಗಳು ಮಾತ್ರ ಇರೋದು. ಆದರೆ 3 ದಿನ ಅಪ್ಲಿಕೇಶನ್ ಕೊಟ್ಟು ಅದರಲ್ಲಿ ಬಂದಂಥವರನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಾವು ಲಾಟ್ರಿ ಮುಖಾಂತರ ನಾವು ಮಕ್ಕಳಿಗೆ ಸೀಟನ್ನು ಹಂಚುತ್ತೀವಿ. ಇದು ನಮ್ಮ ಶಾಲೆಯಲ್ಲಿ ಪ್ರತಿನಿತ್ಯ ಪ್ರತಿ ವರ್ಷ ನಮ್ಮಲ್ಲಿ ನಡೆಯತಕ್ಕಂಥ ಘಟನೆ. ಈ 4-5 ವರ್ಷಗಳಿಂದಲೂ ಸಹ ಅತಿ ಹೆಚ್ಚು ಬೇಡಿಕೆ ಇದೆ. ಆದರೆ ಸರ್ಕಾರ ನಮಗೆ 60 ಸೀಟ್ಗಳನ್ನು ಮಾತ್ರ ನಿಗದಿಪಡಿಸಿರೋದ್ರಿಂದ 60 ಸೀಟಿಗೆ ಮಾತ್ರ ನಾವು ಅವಕಾಶನ ಕಲ್ಪಿಸ್ಕೊಡ್ಬೇಕಾಗತ್ತೆ. ಆದರೆ ನಮ್ಮಲ್ಲಿ ಸುಮಾರು 200 ಗಂಟ ಅಪ್ಲಿಕೇಶನ್ ಹೋಗ್ತವೆ ಪ್ರತಿ ವರ್ಷ. ಆದರೆ ಅದು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಲಾಟ್ರಿ ಮಾಡಿ ನಾವು ಅವರಿಗೆ ಸೀಟನ್ನು ಕೊಡ್ತಾಯಿದ್ದೀವಿ. ಇದು ನಮ್ಮ ಒಂದು karnataka ಪಬ್ಲಿಕ್ ಸ್ಕೂಲ್ನ ಹಿರಿಮೆ ಅಂದರೆ ಅತಿಶಯೋಕ್ತಿ ಅಲ್ಲ. ಏಕೆ ಅಂತ ಹೇಳಿದ್ರೆ karnataka ದಲ್ಲಿ ಒಂದು ಸರ್ಕಾರಿ ಕಾಲೇಜು, ಒಂದು ಸ್ಕೂಲು, ಒಂದು ಸಂಸ್ಥೆ ಇವತ್ತು ಇಷ್ಟರ ಮಟ್ಟಿಗೆ ಬೆಳೆದಿದೆ. ನಮ್ಮ ಶಾಲೆಯಲ್ಲಿ ಹೆಚ್ಚು ಕಡಿಮೆಗೆ 2300 ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ, ಅಧ್ಯಯನ ಮಾಡ್ತಾ ಇದ್ದಾರೆ. ಕಾಲೇಜು ವಿಭಾಗ, ಹೈಸ್ಕೂಲ್ ವಿಭಾಗ, ಪ್ರಾಥಮಿಕ ಶಾಲಾ ವಿಭಾಗ ಹಾಗೂ ಉರ್ದು ಶಾಲಾ ವಿಭಾಗ 4 ವಿಭಾಗಗಳಿವೆ. ಆ 4 ವಿಭಾಗಗಳಿಗೆ ಮುಕ್ತವಾಗಿ ಮಾಡ್ತೀವಿ. ಹಾಗೂ ಪ್ರಥಮ ಫಸ್ಟ್ ಸ್ಟ್ಯಾಂಡರ್ಡ್ಗೆ ನಾವು ಇಂಗ್ಲೀಷ್ ಮೀಡಿಯಮ್ನು ಸಹ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸರ್ಕಾರದ ಇಲಾಖಾ ನಿರ್ದೇಶನದ ಮೇರೆಗೆ. ಅದು ಸಹ ತುಂಬ ಚೆನ್ನಾಗಿ ನಡೀತದೆ. ನಮ್ಮ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಸುಮಾರು 900 ವಿದ್ಯಾರ್ಥಿಗಳು, ಪೂರ್ವ ಪ್ರಾಥಮಿಕ ಶಾಲೆ ಸೇರಿ 900 ವಿದ್ಯಾರ್ಥಿಗಳು ಇವತ್ತು ಆಲ್ರೆಡಿ ನಮ್ಮಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಬಟ್ ನಮಗೆ ಮೂಲಭೂತ ಸೌಕರ್ಯಗಳು ಕೊರತೆಯೂ ನಡುವೆ ನಮ್ಮ ಶಾಲೆ ಯಶಸ್ವಿಯಾಗಿದೆ ಅಂತ ಹೇಳೋಕ್ಕೆ ತುಂಬ ಸಂತೋಷ ಆಗುತ್ತೆ. ಹಾಗೂ ನಮ್ಮ ಸರ್ಕಾರಿ ಶಾಲೆ ಮೇಲೆ ಅಭಿಮಾನ ಇಟ್ಟು ಬಂದಂಥ ಪೋಷಕ ಮಹಾಬಂಧುಗಳಿಗೂ ಸಹ ನಾನು ಒಂದು ಸಲ ಕೃತಜ್ಞತೆಯನ್ನು ಅರ್ಪಿಸ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಸತ್ಯ ಅಂತೇಳಿ ಈ ಸಂಸ್ಥೆಯ ಪ್ರಾಂಶುಪಾಲನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ.